ಸರ್, ಮೊನ್ನೆ ದಿನ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳು ಸನ್ಮಾನ್ಯ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ನಡೆದ ಕೇಂದ್ರದ ಕ್ಯಾಬಿನೆಟ್, ಕೇಂದ್ರದ ಸಚಿವ ಸಂಪುಟ ಜನಗಣತಿಯೊಂದಿಗೆ ಜಾತಿ ಗಣತಿ ಮಾಡುವಂಥ ತೀರ್ಮಾನವನ್ನು ಕೈಗೊಂಡಿದ್ದಾರೆ. ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ, ಹಾರ್ದಿಕವಾಗಿ ಅವರ ನಿರ್ಣಯವನ್ನು ಸ್ವಾಗತಿಸ್ತೇನೆ. ಸರ್, ಜಾತಿ ಗಣತಿ ಹೆಸರಲ್ಲಿ ಮಿಕ್ಕೆಲ್ಲರೂ ರಾಜಕೀಯ ಮಾಡುವಂಥ ಪರಿಸ್ಥಿತಿಯೊಳಗೆ ಜನಗಣತಿಯೊಂದಿಗೆ ಜಾತಿ ಗಣತಿ ಮಾಡುವಂತಹ ತೀರ್ಮಾನ ಏನು ಕೇಂದ್ರ ಸರ್ಕಾರ ಕೈಗೊಂಡಿದೆ, ನನಗೆ ವಿಶ್ವಾಸದ ಬರಲಿರುವಂಥ ದಿನಗಳಲ್ಲಿ ಜನಕಲ್ಯಾಣದಲ್ಲಿ ಒಂದು ಬಹಳ ದೊಡ್ಡ ಮೈಲಿಗಲ್ಲಾಗಲಿದೆ ಅನ್ನುವಂಥ ವಿಶ್ವಾಸವನ್ನು ವ್ಯಕ್ತಪಡಿಸ್ತೇನೆ. ಹಂಗೆ ನೋಡಿದ್ರೆ ಸ್ವಾತಂತ್ರ್ಯ ಬಂದ ನಂತರ ಜನಗಣತಿಗಳಾಗ್ಯಾವ, ಒಂದೇ ಒಂದು ಜಾತಿ ಗಣತಿ ಆಗಿರಲಿಲ್ಲ. ಹದಿನೆಂಟುನೂರ ಮೂವತ್ತೊಂದರೊಳಗೆ ಸರ್ ಬ್ರಿಟಿಷ್ ಆಳ್ವಿಕೆಯ ಸಂದರ್ಭದೊಳಗ ಒಂದು ಜಾತಿ ಗಣತಿ ಬಂದು, ಹಂಗೆ ನೋಡಿದ್ರೆ ಏಯ್ಟೀನ್ ಹದಿನೆಂಟನೇ ಹದಿನೆಂಟುನೂರ ಎಂಬತ್ತರಷ್ಟರ ಸಂದರ್ಭದಲ್ಲೇ ಜಾತಿ ಗಣತಿ ಆರಂಭ ಆಗ್ತದೆ. ಅದು ಹದ್ ಹತ್ತೊಂಬತ್ತು ನೂರ ಮೂವತ್ತೊಂದರೊಳಗೂ ನಡೀತದೆ. ಹತ್ತೊಂಬತ್ ನೂರ ಮೂವತ್ತೊಂದರ ಜಾತಿ ಗಣತಿ ಅವತ್ತೇನು ಅಂಕಿಅಂಶಗಳದಾವ ಅದರ ಆಧಾರದ ಮೇಲೆ ಬಹುತೇಕ ನೀತಿ ನಿರೂಪಣೆ ನಡೀತಿತ್ತು ಅನ್ನೋಂಥ ಸ್ಥಿತಿ ಈ ದೇಶದ್ದು ಆಗಿತ್ತು. ಈಗ ಇದಕ್ಕೊಂದು ಹೊಸ ಮಜಲು, ಒಂದು ಹೊಸ ಭಾಷೆಯನ್ನು ಬರೆಯುವಂತಹ ಕೆಲಸವನ್ನ ಸನ್ಮಾನ್ಯ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಕೇಂದ್ರದ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಇವತ್ತು ಕೈಗೊಂಡಿದೆ. ಹಂಗ ನೋಡಿದ್ರೆ ಇಲ್ಲಿವರೆಗೂ ಜನಗಣತಿಗಳು ಪ್ರತಿ ಹತ್ತು ವರ್ಷಕ್ಕೊಮ್ಮೆ ಆರಂಭ ಆಗಿದ್ದು ನೈನ್ಟೀನ್ ಫಾರ್ಟಿ ಏಟ್, ಹತ್ತೊಂಬತ್ ನೂರ ನಲವತ್ತೆಂಟರೊಳಗೆ ಇದಕ್ಕೊಂದು ಕಾನೂನು ಆಗ್ತದೆ. ಹತ್ತೊಂಬತ್ತರ ಐವತ್ತೊಂದರಿಂದ ಆ ಕಾನೂನಿನ ಭಾಗವಾಗಿ ಹತ್ತೊಂಬತ್ ನೂರ ಐವತ್ತರಿಂದ ಇಲ್ಲಿವರೆಗೆ ನಿರಂತರವಾಗಿ ನಡ್ಕೊಂಡು ಬಂದಿತ್ತು. ಲೆಕ್ಕದ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಜನಗಣತಿ ಕಾರ್ಯ ಆಗ್ಬೇಕಾಗಿತ್ತು. ಆದ್ರ ಕೋವಿಡ್ ಸಮಸ್ಯೆ ಹಿನ್ನೆಲೆಯೊಳಗೆ ಬಹಳ ಜೋರಿತ್ತು ಎರಡ್ ಸಾವಿರದ ಇಪ್ಪತ್ತೊಂದರೊಳಗೆ. ಕೋವಿಡ್ ಸಮಸ್ಯೆ ಹಿನ್ನೆಲೆಯಲ್ಲಿ ಅದಕ್ಕೆ ಸಮಯಾವಕಾಶವನ್ನು ತೆಗೆದುಕೊಳ್ಳುವಂತ ಕೆಲಸ ಮಾಡಿದ್ರು. ಸರ್ಕಾರದ ಯೋಜನೆಗಳು, ಅಭಿವೃದ್ಧಿ ಕಾರ್ಯಗಳು ಮತ್ತು ಜನಪರವಾಗಿರುವಂತಹ ಜನಕಲ್ಯಾಣ ಯೋಜನೆಗಳನ್ನು ಕೊಡುವಂತ ಸಂದರ್ಭದೊಳಗ ಈ ಅಂಕಿಅಂಶಗಳು ಬಹಳ ಪ್ರಮುಖವಾಗಿರುವಂತಹ ಪಾತ್ರವನ್ನ ವಹಿಸ್ತದೆ. ಹಂಗ ನೋಡಿದ್ರೆ ಸರ್ ಎರಡ್ ಸಾವಿರದ ಹನ್ನೊಂದರೊಳಗೆ ಆಗಿನ ಪ್ರಧಾನಮಂತ್ರಿಗಳಾಗಿರುವಂತಹ ಕಾಂಗ್ರೆಸ್ಸಿನ ಪ್ರಧಾನಮಂತ್ರಿಗಳಾಗಿರುವಂತಹ ಮನಮೋಹನ್ ಸಿಂಗ್ ರವರ ಸರ್ಕಾರ ಸಮಾಜ ಕಲ್ಯಾಣ ಇಲಾಖೆ ಮೂಲಕ ಒಂದು ಸಮೀಕ್ಷೆಯನ್ನು ನಡೆಸ್ತದೆ. ಇಡೀ ದೇಶದೊಳಗೆ ಸರ್ ಒಂದು ಬಹಳ ದೊಡ್ಡ ಗೊಂದಲ ಸೃಷ್ಟಿ ಮಾಡ್ತಿರೋದೇನಂದ್ರ ಈ ಜನಗಣತಿ ಜಾತಿ ಗಣತಿಗೂ ಸಮೀಕ್ಷೆಗೂ ಏನು ವ್ಯತ್ಯಾಸ ಅನ್ನೋದ್ರ ಬಗ್ಗೆ ಬಹಳ ಜನರಿಗೆ ಅರ್ಥ ಆಗದೇನೆ ಮುಂದಕ್ಕೆ ಹೋಗ್ತಿದ್ದಾರೆ.
ಬಿಡಿ ಬಿಡಿಯಾಗಿ ಸಮೀಕ್ಷೆಗಳ ಕಾರ್ಯ ನಡೆದಿದೆ. ಅದರ ಜಾತಿ ಗಣತಿಯನ್ನು ನಡೆಸುವ ಅಧಿಕಾರ ಸಂವಿಧಾನದತ್ತವಾಗಿ ಕೇಂದ್ರ ಸರ್ಕಾರಕ್ಕೆ, ಕೇಂದ್ರದ ಪಟ್ಟಿಯಲ್ಲಿದೆ ಸೆನ್ಸಸ್ ಮಾಡುವಂಥದ್ದು. ಆ ಹಿನ್ನೆಲೆ ಒಳಗ ಸಂವಿಧಾನಬದ್ಧವಾಗಿ, ಸಂವಿಧಾನ ಜಾರಿಗೆ ಬಂದ ನಂತರನೇ ಮೊದಲನೇ ಬಾರಿಗೆ ಸಂವಿಧಾನಬದ್ಧವಾಗಿ ಇವತ್ತು ಜಾತಿ ಗಣತಿ ನಡೆಸುವಂತ ತೀರ್ಮಾನವನ್ನ ಸ್ವತಂತ್ರ ಬಂದ ನಂತರ ಮೊಟ್ಟ ಮೊದಲನೇ ಬಾರಿಗೆ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಕೈಗೊಂಡಿದ್ದಾರೆ. ಎಷ್ಟು ಸಾಧನೆ ಮಾಡಿದ್ರು ತಪ್ಪಾಗ್ಲಿಕ್ಕಿಲ್ಲ ಅನ್ನುವಂಥ ಭಾವನೆಯನ್ನು ವ್ಯಕ್ತಪಡಿಸ್ತೇನೆ. ಇವತ್ತೇನು ಇಂಡಿಯಾ ಅಲಯನ್ಸ್ ನೊಳಗಿರುವಂತ ಎಲ್ಲ ಪಾಲ್ದಾರದಾರಲ್ಲ, ಅವರೆಲ್ಲರೂ ಕೂಡ ಹಕ್ಕೊತ್ತಾಯ ಮಾಡಿದಾಗಲೂ ಕೂಡ ಆಗಿನ ಕಾಂಗ್ರೆಸ್ ಸರ್ಕಾರ ಅದನ್ನು ಬಹಿರಂಗಗೊಳಿಸಲಿಲ್ಲ. ಎರಡ್ ಸಾವಿರದ ಹದಿನೈದರಲ್ಲಿ ಎರಡ್ ಸಾವಿರದ ಹದಿನೈದರಲ್ಲಿ ಕರ್ನಾಟಕ ಜಾತಿ ಗಣತಿ ಮಾಡ್ತದೆ, ಜಾತಿ ಗಣತಿ ಅಂತ ಹೇಳ್ತದೆ, ಸಮೀಕ್ಷೆಯನ್ನು ಮಾಡ್ತದೆ, ಅದರೊಳಗೆ ಜಾತಿಗಳ ಅಂಕಿಅಂಶಗಳನ್ನ ಹೇಳ್ಕೊಡ್ತದೆ. ಸರ್, ಅದಾಗಿ ಎರಡ್ ಸಾವಿರದ ಇಪ್ಪತ್ತೈದು ಆಗುವವರೆಗೂ ಅದನ್ನ ತೆಗೆದು ನೋಡಬೇಕು ಅಂತ ಅವ್ರಿಗೆ ಅನಿಸ್ಲಿಲ್ಲ, ಅದರ ಅಂಶಗಳು ಬಹಿರಂಗಗೊಳಿಸ್ಬೇಕು ಅಂತ ಅವ್ರಿಗೆ ಅನ್ಸ್ಲಿಲ್ಲ, ಪಬ್ಲಿಕ್ ಡೊಮೇನ್ ಅಲ್ಲಿ ಚರ್ಚೆ ಮಾಡಿಸ್ಬೇಕಂತ ಅವ್ರಿಗೆ ಅನ್ಸ್ಲಿಲ್ಲ. ಈಗಲೂ ಕೂಡ ಕಾಂಗ್ರೆಸ್ ಅದನ್ನ ಲೀಕ್ ಮಾಡುವಂತ ದುಷ್ಕೃತ್ಯ ಮಾಡಿದೆ ಹೊರತಾಗಿ ಅದನ್ನ ಜನರ ಮಧ್ಯದೊಳಗೆ ಚರ್ಚಿಸುವಷ್ಟರ ಮಟ್ಟಿಗೆ ವಿಶ್ವಾಸಾರ್ಹ ಅಂತ ಅವ್ರಿಗೆ ಗೊತ್ತು. ಕ್ಯಾಬಿನೆಟ್ ನೊಳಗೆ ಇಟ್ಕೊಂಡು ಕ್ಯಾಬಿನೆಟ್ ಸಚಿವರು ಅಷ್ಟೇ ಚರ್ಚೆ ಮಾಡ್ತೇವೆ ಅಂತೇಳಿ ಅದರ ಕಾಪಿ ಹೊರಗೆ ಹೋಗೋಂಗ್ ಮಾಡಿ ಅದರ ಮೂಲಕ ನಿಜವಾಗ್ಲೂ ಅದರ ಅದರಲ್ಲಿ ಏನಿದೆ ಅನ್ನುವಂಥದ್ರ ಬಗ್ಗೆ ಒಂದು ಪ್ರಶ್ನಾರ್ಥಕ ಚಿಹ್ನೆಯನ್ನು ಇಟ್ಟುಕೊಂಡು ಅದನ್ನು ರಾಜಕಾರಣಕ್ಕೆ ಬಳಸುವಂತ ಕಾರ್ಯವನ್ನ ನಿರಂತರವಾಗಿ ಮಾಡ್ಕೊಂಡು ಬಂದಾರೆ. ಆದ್ರೆ ಈ ಬಾರಿ ಈ ದೇಶದ ಹೆಮ್ಮೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ನೇತೃತ್ವದೊಳಗ ಕೇಂದ್ರದ ಎನ್ ಡಿ ಎ ಟು ಸರ್ಕಾರ ತ್ರೀ ಸರ್ಕಾರ, ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಸಂವಿಧಾನಬದ್ಧವಾಗಿ ಏನು ಅವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಕನಸನ್ನು ಕಂಡ್ರು, ಇದು ಕೇಂದ್ರದ ಪಟ್ಟಿಯಲ್ಲಿರಬೇಕು ಸೆನ್ಸಸ್ ಅನ್ನುವಂಥದ್ದು. ಮೊಟ್ಟ ಮೊದಲನೆಯ ಬಾರಿಗೆ ಆಶಯವನ್ನ ಜಾರಿಗೊಳಿಸುವಂತ ಕೆಲಸವನ್ನ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮಾಡ್ತಿದ್ದಾರೆ. ಎರಡ್ ಸಾವಿರ ಇಪ್ಪತ್ತಾರಕ್ಕೆ ನಾನು ಬಹಳ ಸಂತೋಷ ಆಗೋದೇನೋ, ಬಿಜಾಪುರ ಪತ್ರಕರ್ತರ ಮಿತ್ರರು ನೀವೆಲ್ಲ ಕೇಳಿದ್ರಿ, ನೀವು ಜಾತಿ ಗಣತಿ ಯಾವಾಗ ಮಾಡ್ತೀರಿ ಕೇಂದ್ರ ಸರ್ಕಾರ ಅಂತೇಳಿ. ಎರಡ್ ಸಾವಿರ ಇಪ್ಪತ್ತಾರಕ್ಕ ನಡೆಯುವ ಜಾ ಜನಗಣತಿಯ ಜೊತೆಗೆ ಜಾತಿ ಗಣತಿಯು ಕೂಡ ನಡೀತದೆ ಅನ್ನುವಂಥದ್ದು ಇವತ್ತು ದೃಢವಾಗಿದೆ. ನಾನು ಈ ಹಿನ್ನೆಲೆ ಒಳಗ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ, ಕರ್ನಾಟಕ ಸರ್ಕಾರ ಈ ಜನಗಣತಿಯ ಜೊತೆ ನಡೆಯುವಂತ ಜಾತಿ ಗಣತಿ ಸರ್ ಬಹಳ ಚೆನ್ನಾಗಿ ಆಗ್ತದೆ ಅನ್ನುವಂಥ ವಿಶ್ವಾಸವನ್ನು ವ್ಯಕ್ತಪಡಿಸ್ತೇನೆ.